ಕಾಕಾರ, ಎದ್ರ ಸಂಬಂಧ ರೀ ಇದು ನೀರು ಹರ್ಸತ್ತಿದ್ದೆ?
ಹಾಂ, ಇದು ದನಕ್ಕೆ ಮೇವು ಇಲ್ಲ ರೀ.
ಎದ್ರ ಸಂಬಂಧ ಹರ್ಸತ್ತಿದ್ರಿ ನೀರು? ಹಾಂ ರೀ, ಹಾಂ ರೀ.
ಮೇವು ಬೇಕಾರೆ ಎದ್ದು ಮಳೆ ಏನು ಆಗವಲ್ದು ರೀ.
ಮಳೆ ಮಳೆ ಹೋಗೈತ್ರಿ.
ಹಾಂ ರೀ.
ರೈತರು ಏನೋ ನಮ್ಗೆ ಸರ್
ಮೇವರ ಬರಲಿ ಎತ್ಗಳಿಗೆ.
ಮಟ್ರಿ ಕಾಕಾರ, ಎಡ್ರ ಈಗ ನೀರು ಬಿಟ್ರೆ ಮಟ್ಟ ಅದ ಇಲ್ಲೇ ಇಷ್ಟಕ್ಕೆ ಆತ್ರಿ, ಮತ್ತೆ ಇನ್ನೂ ಗಾಡಿ ತರಿಸ್ತೀರನ?
ಖರ್ಚು ಕುಡಿದ್ರೆ ಇನ್ನೊಂದು ಎರಡು ಮೂರು ಗಾಡಿ ರೀ.
ಏನು ಸರ್ಕಾರದಿಂದ ಏನು ನಿಮ್ಗೆ ಏನು ಸವಲತ್ತು?
ಏನು ನಮಗೆ ನಮಗೇನು ಸೌಲಭ್ಯನೇ ಅಲ್ರಿ ಸರ್ಕಾರದ.
ಹಾಂ ರೀ, ಹಾಂ ರೀ.
ಏನು ಸೌಲಭ್ಯ ಇಲ್ಲ. ದನ ಕರ ಸಾಕಾಗ್ತಾವ ಮತ್ತು ಈಗ ಏನಾರ ಮಾಡಿ ದನಾರ ಬದುಕಿಸ್ಕೋಬೇಕಲ್ರಿ.
ಹೌದು ರೀ.
ಅವ್ರು ಮಾಡಾರ್ಯ ಎಲ್ಲ ಮಾಡ್ತಾರ್ರಿ, ನಮಗೆ ಏನು ಮಾಡೋದಿಲ್ಲ.
ಹಾಂ ರೀ. ಈಗ ಫ್ರೀ ಗ್ಯಾರಂಟಿ ಕೊಡ್ತಾರಲ್ರಿ ಮತ್ತೆ?
ಏನು ಕೊಡ್ತಾರಪ್ಪ? ಏನು ನಮಗೆ ಏನು ಸೌಲಭ್ಯನೇ ಇಲ್ರಿ.
ಅಲ್ರಿ, ಗ್ಯಾರಂಟಿ ಕೊಟ್ರೆ ಮತ್ತೆ ರೈತರಿಗೆ ಏನು ಕೊಡ್ಲಿಲ್ಲಲ್ಲ ಅವ್ರ? ಅದ್ರ ಬಗ್ಗೆ
ರೈತ್ರಿಗೆ ಏನು ಕೊಟ್ಟಾರ ನೋಡ್ರಿ, ಏನು ಕೊಟ್ಟಾರ ಅವ್ರು? ಏನು
ಬರಗಾಲ ಬಂಟ ಪೂರ ಇದನ್ನ ಆತ.
ಆತ್ರಿ.
ಏನು ನಿಮ್ಮ ಪರಿಸ್ಥಿತಿ ಈ ಟೈಪ್ ಮಾಡ್ಕೊಂಡು ಹೊಂಟ್ರ ಹೆಂಗ್ರಿ?
ಆ ಪ್ರಕಾರ ದನಾರ ಬದುಕಿಸ್ಕೋಬೇಕಲ್ರಿ ಸರ್.
ಹೌದು ಹೌದು ರೀ.
ಆ ದನ ಇದ್ವು ಅಂದ್ರೆ ಮತ್ತೆ ದನನ ಕೊಂದಿಂದ ನಾವ್ಯಾರ ಎದಕ್ಕೆ ಇರ್ಬೇಕ್ರಿ?
ಹೌದು ರೀ.
ಸರ್ಕಾರದಿಂದ ಯಾವುದೇ ನಮ್ಗೆ ಅನುದಾನ ಬಂದಿಲ್ಲ.
ಸರ್ಕಾರದಿಂದ ನಮ್ಗೆ ಯಾವುದೋ ಸೌಲಭ್ಯನೇ ಇಲ್ರಿ.
ಹಾಂ ರೀ, ಹಾಂ ರೀ.
ಈಗ ನಾವು ಇದು ಮಾಡ ಇರ್ಲಿ, ಇಷ್ಟು ಮಾಡಿ ದನಾರ ಬಳಸ್ಕೊಂಡ್ರಿ ನಮ್ಮ ದನಾರ ಬದುಕ್ತಾವ್ರಿ.
ಹಾಂ ರೀ.
ಒಂದು ತಿಂಗ್ಳು ಒಪ್ಪತ್ತು ಹಿಡಿದ್ರೆ ಮತ್ತೆ ನಮ್ಗೆ ಬೇಕಾ ಬೇಕತ್ರಿ.
ಹೌದು ರೀ.
ಈ ದನನ ನಾವು ಕೊಂದೀವಿ ಅಂದ್ರೆ ನಮಗೆ ಅನ್ನ ಸಿಗೋದ ದನದಿಂದನೇ ರೀ.
ಹೌದು ರೀ. ಯಾ ನೀವು ಯಾವ ರೀ?
ನಮ್ಮದು ಮಲ್ಲಿಗೋಡ್ರಿ.
ಹಾಂ ರೀ. ಅಲ್ಲಿಂದ ಇಲ್ಲಿ ಹೊಲ ಮಾಡಕ್ಕೆ ಬನ್ನಿರಿ.
ಇಲ್ಲಿ ಹೊಲ ಮಾಡಕತ್ತೇವ್ರಿ.
ಎಷ್ಟು ಎಕರೆ ಐತ್ರಿ ಇದು?
ಇವು ಮೂರುವರೆ ಎಕರೆ ಐತ್ರಿ.
ಮೂರುವರೆ ಎಕರೆ ಐತ್ರಿ. ಈಗ ನಿಮ್ಗೆ ಟ್ಯಾಂಕರ್ ಇಷ್ಟು ಯೂಸ್ ಮಾಡತ್ರ ಅಂದ್ರೆ ಎಷ್ಟು ಬೇಕಾಕೈತ್ರಿ ಹೊಲಕ್ಕೆ?
ಹಾಂ, ಈ ಹೊಲಕ್ಕೆ ಅಂದ್ರೆ ನಾವು ಇಷ್ಟ ಈಗ ನಳಾತ ಇಷ್ಟ ಮಾಡ್ರಿ, ಒಂದು ಇಪ್ಪತ್ತು ಮೂವತ್ತು ಹಾಕಿ ನೀರು ಬೇಕು ನೋಡ್ರಿ.
ಹಾಂ ರೀ. ಇಷ್ಟು ಎಲ್ಲದಕ್ಕೂ ನಿಮ್ದ ಸ್ವಂತ ರೊಕ್ಕ ರೀ?
ಹ್ಞೂ ರೀ. ಬಂದ್ರಪ್ಪ ಅಂದ್ರೆ ನಾವು ದನ ಕಟ್ಟಿಸ್ಕೋಬೇಕು ಅನ್ನೋದಕ್ಕೆ ಮಾಡಾಕ್ತೇವ್ರಿ ಬೇಕಾರೆ.
ಹಾಂ ರೀ, ಹಾಂ ರೀ, ಹಾಂ ರೀ. ನಮಸ್ಕಾರ ರೀ ಕಾಕಾರ.